Rishab Shetty ಅವರು ನಟಿಸಿ ನಿರ್ದೇಶಿಸಿರುವ ಕಾಂತಾರ ಚಾಪ್ಟರ್ 1 ಇವತ್ತು ವಿಶ್ವದಾದ್ಯಂತ ರಿಲೀಸ್ ಆಗಿದೆ. ಈ ಚಿತ್ರದ ಬಗ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಕೆಲವರು ಚಿತ್ರ ಟಾಪ್ ಕ್ಲಾಸ್ ಅಂತ ಹೇಳಿದ್ರೆ, ಇನ್ನು ಕೆಲವರು ಒನ್ ಟೈಮ್ ವಾಚಬಲ್ ಅಂತ ಇದ್ದಾರೆ. ಬನ್ನಿ, ಪುತ್ತೂರಿನ ಭಾರತ್ ಸಿನಿಮಾಸ್ ಅಲ್ಲಿ ಈ ಸಿನಿಮಾವನ್ನು ನೋಡಿದ ವೀಕ್ಷಕರು ಏನ್ ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಚೆನ್ನಾಗಿ, ಸೂಪರ್ ಇತ್ತು.
ಸೂಪರ್ ಆಗಿದೆ. ಪರವಾಗಿಲ್ಲ.
ಸೂಪರ್.
ಚೆನ್ನಾಗಿದೆ.
ಸೂಪರ್ ಆಗಿತ್ತು.
ಸೂಪರ್ ಆಗಿದೆ. ಸಖತ್ತಾಗಿದೆ. ಸಖತ್.
ಚೆನ್ನಾಗಿದೆ.
ಒಳ್ಳೆದಿದೆ. ಫೈನ್.
ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿತ್ತು. ಸೂಪರ್. ಸೂಪರ್. ಹಾ, ಚೆನ್ನಾಗಿತ್ತು.
ಸೂಪರ್.
ಒಳ್ಳೆ.
ಒಳ್ಳೆ ಉಂಟು, ಒಳ್ಳೆ.
Super super.
ಚೆನ್ನಾಗಿತ್ತು.
ಸಖತ್ತಾಗಿದೆ.
ಸೂಪರ್.
ಒಳ್ಳೆದಿತ್ತು. ಒಳ್ಳೆದಿತ್ತು. ಚೆನ್ನಾಗಿತ್ತು. ಚೆನ್ನಾಗಿತ್ತು. ಒಳ್ಳೆ ಒಳ್ಳೇದಿತ್ತು.
Super super.
Solid super.
Super super.
ಎಡ್ಡೆ. Super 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 super. Nice nice. It was next level.
Super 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 super.
Super ಆಗಿದೆ ಮೂವಿ. ಸೂಪರ್ ಆಗಿದೆ.
Super super.
Very nice.
Super super.
ಚೆನ್ನಾಗಿದೆ, ಸಖತ್ತು ಒಳ್ಳೆ ದೈವ ದರ್ಶನ ಆಯ್ತು.
ಒಳ್ಳೆ.
Super movie.
Super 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 movie. Super.
Super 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 ಉಂಟು sir.
One time watchable.
Super super.
ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿ.
ಸೂಪರ್ ಆಗಿತ್ತು.
ಒಳ್ಳೆ ಸೂಪರ್ ಆಗಿತ್ತು. ಚೆನ್ನಾಗುಂಟು.
ಸೂಪರ್ ಸೂಪರ್, ಅಲ್ಟಿಮೇಟ್ ಆಗಿದೆ.
Super super super.
ಅಡಿಪೊಳಿ. Super bro, twist.
Yeah, it was very nice. Very nice.
Super.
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 ಸಖತ್. Super, fantastic. Super super.
ತುಂಬಾ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿದೆ. ಅಂಡ್ ಎಲ್ಲರೂ ಬಂದು ಥಿಯೇಟರ್ ನೋಡಿ. So yeah, congratulation to entire team.
ಚೆನ್ನಾಗಿದೆ.